ಕ್ಷಮಾಪಣೆ ಬೇಡ್ಕೊತೀನಿ. ನಾನು ಮಾತಾಡಿದ್ದು ತಪ್ಪು, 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 ನನ್ನನ್ನು ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ ಅಂತ ಕೇಳ್ತಿದ್ದೇನೆ. ಅರಿದು ತಿಳಿಯದೆ ಮಾಡಿದ ಅಪರಾಧಕ್ಕೆ ಕ್ಷಮಾಪಣೆ ಉಂಟು. ಹಾಗೆ ನಾವು ಅಯ್ಯಪ್ಪನಿಗೆ ಹೋಗ್ಬೇಕಾದ್ರೆ ಒಂದು ಮಾತು ಕೇಳ್ತೀವಿ ಅಯ್ಯಪ್ಪನಿಗೆ, ಅರಿಂದುಂ ಅರಿಯಾಮಲು ತೆರೆದುಂ ತೆರೆಯಾಮಲು ಸೈದ ಸಕಲ ಕುಟ್ಟಗಳತ್ತೆ ಹೊರತು ಕಾಪಾತು ರಕ್ಷಿಸುವ ಸತ್ಯಮಾಯ ಪೊನ್ನು ಪದಿನೆಂಟಾಪಡಿ ವಾಸವ ವಿಲ್ಲಾಳಿ ವೀರ ವೀರಮಣಗಂಟ ಓಂ ಮರೇಶ್ವರ ನಾನು ಚಿತ್ತನ ಅಯ್ಯನಪ್ಪ ಸ್ವಾಮಿಯೇ ಶರಣಪ್ಪ ಅಂತ ಅಯ್ಯಪ್ಪನ ಪಾದಕ್ಕೆ ಒಪ್ಪಿಸ್ತೇವೆ. ನಾವೇನೇ ತಪ್ಪು ಮಾಡಿದ್ದು, ಏನೇ ಮಾಡಿದ್ದು ತಿಳಿದು ತಿಳಿದರೆ ಮಾಡಿದ್ದನ್ನು ನಾನು ಕ್ಷಮಿಸಪ್ಪ ಅಂತ. ಅದೇ ಥರ ಅಯ್ಯಪ್ಪನ ಸ್ಥಾನದಲ್ಲಿರುವಂಥ ಎಲ್ಲ ಸಮುದಾಯದವರು, ನಮ್ಮ ಮಡಿವಾಳ ಸಮಾಜದವರು ಇರ್ಬೋದು, ಇನ್ನು ಬೇರೆ ಸಮಾಜಗಳಿರ್ಬೋದು, ಎಲ್ಲ ಸಮುದಾಯಕ್ಕೂ ನಾನು ಕ್ಷಮಾಪಣೆ ಕೇಳ್ಕೊತೀನಿ. ನನ್ನಿಂದ ನೋವಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಂಸಕ್ಷೀರ ನ್ಯಾಯದಂತೆ ನಾನು ಮಾಡಿದ ತಪ್ಪನ್ನು ನಿಮ್ಮ ಹೊಟ್ಟೆಗೆ ಹಾಕ್ಕೊಂಡು ನನ್ನನ್ನು ನಿಮ್ಮ ಮಗ ಅಂತ ತಿಳಿದು ಕ್ಷಮಿಸ್ಬಿಡಿ. ನಮಸ್ಕಾರ.